ಕ್ಯಾಮ್ರಾಮನ್ ಜೊತೆ ನಮ್ಮ ಸುಷ್ಮಾ. ಹೆಣ್ಮಗು ಹೆಣ್ಮಗು.
ನಾಳೆ ಇದನ್ನ ಹಾಕ್ಲಾಗಲ್ಲ.
ವಾಡೆ ವಾಡೆ ಕಟ್ಟಿರೋದು ನೋಡ್ರಿ ಅಲ್ಲಿ ಮೊದ್ಲು.
ಹಾಯ್, ಹಲೋ, ನಮಸ್ತೆ, welcome to Sushma creatives and vlogs. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಮಿನಿ ವ್ಲಾಗ್ಸಲ್ಲಿ ಶೇರ್ ಮಾಡಿದ್ದೆ ಈ ಥರ ಟ್ರಿಪ್ಪಿಗೆ ಹೋಗ್ತಾ ಇದ್ದೀವಿ ಅಂತ. ಸೊ ಈಗ ನಾವು ಇಲ್ಲಿಂದ ಅಂದರೆ ಅಮ್ಮ ಮನೆಯಿಂದ ನಾವು ತುರುವೇಕೆರೆಗೆ ಹೋಗ್ತಾ ಇದ್ದೀವಿ, ಅಕ್ಕ ಮನೆಗೆ. ಯಾಕೆಂದರೆ ಅಲ್ಲಿಂದ ನಾವು ವೆಹಿಕಲ್ ಮಾಡಿರೋದು. ಯೂಶ್ವಲಿ ಫ್ಯಾಮಿಲಿ ಎಲ್ಲ ಸೇರ್ಕೊಂಡು ಒಂದು ವೆಹಿಕಲ್ ಅಂತ ಮಾಡ್ತೀವಿ. ಸೊ ಹಾಗೆ ಟ್ರಾವೆಲ್ ಮಾಡೋದು. ಈಗ ತುಂಬ ವರ್ಷ ಆದಮೇಲೆ ಎಲ್ಲರೂ ಜೊತೇಲಿ ಹೋಗ್ತಾ ಇದ್ದೀವಿ. ಯೂಶ್ವಲಿ ಏನಾಗುತ್ತೆ ಅಂದರೆ, ನಾವಂತೂ ನಾನು ಕಾಲೇಜ್ ಡೇಸ್ ಇದ್ದಾಗ ಹೋಗಿರೋದು, ಲೈಕ್ ಫ್ಯಾಮಿಲಿ ಜೊತೆ ಓವರ್ ಆಲ್ ಆಗಿ ಅಂತ. ಸೊ ಈಗ ತುಂಬ almost five to six years ಆದಮೇಲೆ ಹೋಗ್ತಾ ಇರೋದು. ಎಲ್ಲರಿಗೂ ಒಂದು ಒಬ್ರಿಗೆ ರಜೆ ಇದ್ದರೆ ಇನ್ನೊಬ್ರಿಗೆ ರಜೆ ಇರ್ತಾ ಇರಲಿಲ್ಲ. ಈ ಸತಿ ಆಲ್ಮೋಸ್ಟ್ ಎಲ್ಲರೂ ಫ್ರೀ ಮಾಡ್ಕೊಂಡು ಹೊರಟಿದ್ದೀವಿ. ಶರಣ್ ಮಿಸ್ಸಿಂಗು, ಶರಣ್ಗೆ ಕ್ವಾರ್ಟರ್ ಎಂಡ್ ಆಗಿರೋದ್ರಿಂದ ತುಂಬಾ ಕೆಲಸ ಇದೆ. ಸೊ ಹಾಗಾಗಿ ಅವರು ಬರೋಕ್ಕಾಗ್ತಾ ಇಲ್ಲ. ಸೊ ತುಂಬ ದಿವಸ ಆದಮೇಲೆ ಹೋಗ್ತಿರೋದ್ರಿಂದ ಸ್ವಲ್ಪ ಎಕ್ಸೈಟ್ಮೆಂಟು ಕೂಡ ಇದೆ. ನೋಡೋಣ ಹೇಗಿರುತ್ತೆ ಅಂತ. ಫೋರ್ ಡೇಸ್ ಟ್ರಿಪ್ ಹೋಗ್ತಾ ಇರೋದು. ನಾವು ಹೋಗ್ತಿರೋದು ಮಂಗಳೂರು, ಹೊನ್ನಾವರ ಆ ಸೈಡು, ಲೈಕ್ ಕರಾವಳಿ ಸೈಡ್ ಹೋಗ್ತಾ ಇರೋದು. ಈಗ ಅರೌಂಡ್ ತ್ರೀ ಓ ಕ್ಲಾಕ್ ಆಗಿದೆ. ತ್ರೀ ಓ ಕ್ಲಾಕ್ ಇಲ್ಲಿಂದ ಇವಾಗ ರೆಡಿ ಆಗಿದ್ದೀವಿ. ನೈಟ್ ಇರೋದು ಆ್ಯಕ್ಚುಲಿ ಬಸ್ಸು. ಸೊ ಈಗ ಇಲ್ಲಿಂದ ಹೋಗ್ಬೇಕಲ್ವ ತುರುವೇಕೆರೆಗೆ, hardly two two and half hours ಬೇಕೇನೋ, ನನಗೂ ಸರಿಯಾಗಿ ಗೊತ್ತಿಲ್ಲ ಎಷ್ಟು ಅವರ್ಸ್ ಬೇಕಾಗುತ್ತೆ ಅಂತ. ಯಡಿಯೂರ್ಗೆ ಹೋಗಿ ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಹೋಗೋಣ ಅಂದ್ಕೊಂಡಿದ್ದೀವಿ. ಸೊ ಎಲ್ಲಿ ಹೋಗ್ತಿದ್ಯಾ ಲಿಶಾ?
ಟಿಪ್ಪು.
ಟ್ರಿಪ್ಪಿಗೆ ರೆಡಿ ಆಗ್ಬಿಟ್ಟಿದ್ಯಾ?
ಇಂಗ್ಲೆಂಡ್ ಒಳಗಡೆ ಡಿಕ್ಕಿಲಿ.
ನೋಡೋ ಬಾನ್ಸೈ ಹಾಕ್ತೀನಿ ಇದನ್ನು. ಎಲ್ಲ ಹೋಗ್ತಾ ಇದೆಯಾ ಟ್ರಿಪ್ಪು?
ಮುರುಡೇಶ್ವರ, ಮಂಗಳೂರು ಎಲ್ಲ ಸುತ್ತಾಕೊಂಬರೋದು.
ಹಾಂ ಹಾಂ ತುಂಬ ಸೆಕೆ ಇರೋದ್ರಿಂದ ಲಿಶುಗೆ ಜಸ್ಟ್ ಒಂದು ಟೀ ಟಾಪ್ ಥರ ಹಾಕಿ ತ್ರೀ ಫೋರ್ತ್ ಲೆಗ್ಗಿಂಗ್ ಹಾಕಿದ್ದೀನಿ ಅಷ್ಟೇ. ಕಿಶಿಕೋದು
Uncle to this.
ಏನು?
This is One.
ತುರುವೇಕೆರೆಗೆ ಹೋಗ್ತಾ ಆನ್ the way ನಾವು ಯಡಿಯೂರು ಮೇಲೆ ಪಾಸ್ ಆಗೋದ್ರಿಂದ ಯಡಿಯೂರಿಗೂ ಹೋಗೋಣ, ತುಂಬ ದಿವಸ ಆಯಿತು ಹೋಗಿ ಅಂತ ಹೋಗಿದ್ವಿ. ಅಲ್ಲಿ ನಮ್ಮ ರಿಲೇಟಿವೇ ಇರೋದ್ರಿಂದ ಬೇಗ ಹೋಗಿ ದರ್ಶನನೂ ಕೂಡ ಆಯಿತು. ಅಷ್ಟೇನು ರಶ್ಶು ಇರಲಿಲ್ಲ. ಆದಷ್ಟು ಟ್ರಿಪ್ ವ್ಲಾಗ್ಸ್ನೆಲ್ಲ ನಾನು ನಿಮ್ಮ ಜೊತೆ ರಾಗೆ ಶೇರ್ ಮಾಡಿದ್ದೀನಿ. ತುಂಬ ಏನು ಮ್ಯೂಟ್ ಮಾಡಿ ನಾನು ವಾಯ್ಸ್ ಓವರ್ ಕೊಡೋಕ್ಕೆ ಅಂತ ಹೋಗಿಲ್ಲ.
ಕ್ಯಾಮ್ರಾಮನ್ ಜೊತೆ ನಮ್ಮ ಸುಷ್ಮಾ.
ಏನಲ್ಲಿಶಾ, ಎಲ್ಲಿಗೆ ಬಂದಿರೋದೀಗ? ಯಾವ ಮಾಮಿಗೆ ಬಂದಿದ್ಯಾ ನೀನು? ಹ್ಞೂ, ಟ್ರಿಪ್ ಹೋಗ್ತಿದ್ಯಾ?
ಹೇಳು ಸಿದ್ಧಲಿಂಗೇಶ್ವರ ಸ್ವಾಮಿ.
ಟ್ರಿಪ್ ಹೋಗ್ತಿದ್ಯಾ? ಟ್ರಿಪ್ ಹೋಗ್ತಿದ್ಯಾ ಬಂಗಡಿ? ಮುದ್ದು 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 ಬಂಗಡಿ ಇದು.
ಏ ಯಾರು ಇವಾಗೆಲ್ಲ ಕೊಡ್ತಿದ್ದ ಆ ಸ್ವಾಮಿಯವ್ರು ಬೇರೆ ಬಂದಾರಂತೆ, ಅವ್ರಿಗೆ ಅಟೆಂಡೆನ್ಸ್
ಸೊ ಇವಾಗ ಹಿರಿಯೂರು ಮುಗಿಸ್ಕೊಂಡು ಈಗ ನಾವು ತುರುವೇಕೆರೆ ಹೋಗ್ತಾ ಇದ್ವಿ. ಆಲ್ಮೋ ಆಲ್ರೆಡಿ ಸಿಕ್ಸ್ ಫಿಫ್ಟೀನ್ ಆಗಿದೆ. ದಾದಾ.
ಅಪ್ಪ ಹಿಂಗೆ ಅಲ್ಲಾಡ್ಸಪ್ಪ ನೀನು. ಅಪ್ಪ ಇದು ಇದು ಇಲ್ಲಿ ಹಿಂಗೆ ಹಿಂಗೆ ಏ ಹಿಂಗೆ ಹಿಂಗೆ.
ಅರೌಂಡ್ ಲೆವೆನ್ ಥರ್ಟಿ ಟ್ವೆಲ್ ಹಂಗೆ ನಾವು ನಮ್ಮ ಟ್ರಾವೆಲ್ನ ಸ್ಟಾರ್ಟ್ ಮಾಡಿದ್ವಿ. ಎಲ್ಲರೂ ಬಸ್ಸಲ್ಲಿ ಎಲ್ಲ ಸೆಟಲ್ ಡೌನ್ ಆಗಿ ಬಸ್ ಸ್ಟಾರ್ಟ್ ಆಗೋ ಅಷ್ಟರಲ್ಲಿ ಟ್ವೆಲ್ ಟ್ವೆಲ್ ಫಿಫ್ಟೀನ್ ಆಗಿತ್ತೇನೋ.
ಹೆಣ್ಮಗು ಹೆಣ್ಮಗು ಅಂತೀಯಲ್ಲ, ಇದನ್ನ ಹಾಕ್ತೀನಿ ಬಡಿಯ.
ಓ ಹೆಣ್ಮಗು ಹೆಣ್ಮಗು.
ನಾಳೆ ಇದನ್ನೇ ಹಾಕ್ಲಾ ಆಗಲ್ಲ ಯಾಕೆ
ನಿನಗೆ ರೋಸ್ಟ್ ಮಾಡೇ ಮಾಡ್ತೀನಿ ಬಾ.
ಇದು ಇದನ್ನ ಹಿಡ್ದಿರೋ ಆಮೇಲಿಂದ ಅಲ್ಲಿ ನೀರಲ್ಲಿ ಅಮ್ಕನ ಹೆಣ್ಮಗು ಹೆಂಗೆ ಅಂತ.
ಹ್ಮ್, ನಾನೇನ್ ನಿಮ್ ತರ ಚೈಲ್ಡ್?
ಆರ್ ಸಿ ಬಿ ಕಪ್ ಯಾರು ವಿನ್ ಆಗಿದ್ದು? ಗಣ್ ಹೆಣ್ಮಗು ಹೆಣ್ಮಗು ಹೊಗೆ.
ಗಂಡ್ಮಗು ಗಂಡ್ಮಗು.
ಇಷ್ಟ.
ಇಪ್ಪ ಎಷ್ಟು ಏಯ್ಟಿ ಫೋರ್ ಅಲ್ಲಿ ಬಾಲ್ ಹಾಕ್ತಾರೆ ಪೇಸು ಆ ಚೈಲ್ಡ್ಗಳು. ಆದ್ರೇನು ಬಂದೈತಲ್ಲ ಸರ್.
ರೀ.
ಇನ್ನು ನೈಟ್ ಟ್ರಾವೆಲ್ ಮಾಡಬೇಕಾದ್ರೆ ಸ್ವಲ್ಪ ಗೇಮ್ಸ್ ಕೂಡ ಆಡಿದ್ವಿ, ಕಾರ್ಡ್ಸ್ ಆಡಿದ್ವಿ, ಅಂತ್ಯಾಕ್ಷರಿ ಆಡಿದ್ವಿ. ನಮ್ಮ ಅಣ್ಣನ ಮಗ ವೀಟ್ ಬ್ರೆಡ್ನ ಮಾಡ್ಕೊಂಬಂದಿದ್ದ, ಸೊ ಅದನ್ನು ಟೇಸ್ಟ್ ಕೂಡ ಮಾಡಿದ್ವಿ. ಬೆಳಗ್ಗೆ ನಾವು ಬಂದು ರೀಚ್ ಆಗಿದ್ದು ಪಣಂಬೂರು ಬೀಚಿಗೆ. ನಾವು ಈ ಸರಿ ಬೀಚ್ನೆಲ್ಲ ಮಾರ್ನಿಂಗೇ ಇಟ್ಕೊಂಡಿದ್ವಿ. ತೋ ಅದು ಚೆನ್ನಾಗಿರುತ್ತೆ ಆಟ ಆಡೋದಕ್ಕೂ ಅಂತ. ಮತ್ತು ಅಷ್ಟಾಗಿ ಬಿಸಿಲೂ ಕೂಡ ಆಗಲ್ಲ, ಅಷ್ಟಾಗಿ ಟ್ಯಾನು ಕೂಡ ಆಗಲ್ಲ ಅಂತ. ಬಟ್ ಸ್ಟಿಲ್ ನಾವೆಲ್ಲರೂ ಟ್ಯಾನ್ ಆಗಿದ್ವಿ. ಸೊ ಫಸ್ಟ್ ಇಲ್ಲಿ ಪಣಂಬೂರು ಬೀಚಲ್ಲಿ ಅರೌಂಡ್ ಲ ಟೆನ್ ಓ ಕ್ಲಾಕ್ ಲೆವೆನ್ ಓ ಕ್ಲಾಕ್ವರೆಗೂ ನಾವು ಅಲ್ಲೇ ಆಡಿದ್ವಿ. ಬೆಳಗ್ಗೆನೇ ಹೋಗಿ ಅಲ್ಲೇ ಬೀಚಲ್ಲಿ ಆಟ ಆಡಿ ಆಮೇಲೆ ಎಲ್ಲರೂ ಫ್ರೆಶ್ ಅಪ್ ಆಗಿ ಅಲ್ಲೇ ಅಷ್ಟರಲ್ಲಿ ನಾವು ಬಸ್ ಮಾಡ್ಕೊಂಡು ಹೋಗಿದ್ರಿಂದ ಭಟ್ರೆಲ್ಲ ಬಂದಿದ್ದರು. ಸೊ ಅವರೇ ಕೂಡ ಕುಕ್ ಕೂಡ ಮಾಡ್ತಾಯಿದ್ರು. ನಾವು ಯಾವುದೇ ರೀತಿ ಹೋಟೆಲ್ಗೆ ಹೋಗಿ ತಿಂತಾಯಿದ್ವಿ ಅಂತ ಏನಿಲ್ಲ, ಭಟ್ರನ್ನ ಕರ್ಕೊಂಡು ಹೋಗಿದ್ದರಿಂದ ಭಟ್ರು ನಮಗೆ ಪ್ರಿಪೇರ್ ಮಾಡ್ತಾಯಿದ್ರು. ನಾವೆಲ್ಲರೂ ಈಚೆ ಸರೌಂಡಿಂಗ್ ನೋಡೋಕೆ ಹೋಗಿದಾಗ ಅಷ್ಟರಲ್ಲಿ ಅವರು ಅದನ್ನು ಅಡುಗೆ ಎಲ್ಲ ಮಾಡಿ ಇಟ್ಕೊಂಡಿರೋರು. ಸೊ ಇವಾಗೂ ಅಷ್ಟೇ ನಾವು ಬೀಚಲ್ಲಿ ಆಡ್ಕೊಂಡು ಫ್ರೆಶ್ ಅಪ್ ಆಗಿ ಬರೋ ಅಷ್ಟರಲ್ಲಿಗೆ ನಮಗೆ ತಿಂಡಿ ರೆಡಿ ಆಗಿತ್ತು. ನಾನು ಅದೆಲ್ಲ ಶೇರ್ ಮಾಡೋಕ್ಕೆ ಹೋಗಿಲ್ಲ. ಸೊ ಇಲ್ಲಿ ನೋಡ್ಬೋದು ನಾವು ನಮ್ಮದೇ ಆದಂಥ ಒಂದು ಫುಲ್ ಫ್ಲೆಡ್ಜ್ ಟೈಮ್ನ ಎಂಜಾಯ್ ಮಾಡ್ತಾಯಿದ್ದೀವಿ ಅಂತಲೇ ಹೇಳ್ಬೋದು. ಲಿಶುಗೆ ಬೀಚ್ ಅಂದರೆ ತುಂಬಾ ಇಷ್ಟ. ಇನ್ಫ್ಯಾಕ್ಟ್ ನಾನು ಟ್ರಿಪ್ಪಿಗೆ ಬಂದಿದ್ದು ಅವಳಿಗೋಸ್ಕರನೇ. ಯಾಕೆಂದರೆ ಶರಣು ಬರ್ತಾ ಇರಲಿಲ್ಲ ಅಲ್ವಾ, ಏನು ಹೋಗೋದು ಬೇಡ ಅಂದ್ಕೊಂಡಿದ್ದೆ. ಬಟ್ ಅವಳು ಇಲ್ಲ, ನನಗೆ ಬೀಚಿಗೆ ಹೋಗಬೇಕು ಅಂತ ಕೇಳ್ತಾಯಿದ್ಲು. ಇನ್ನು ರಜಾ ಮುಗ್ದೋಗ್ಬಿಡುತ್ತೆ, ಆಮೇಲೆ ಹೋಗೋಕ್ಕಾಗಲ್ಲ. ಇನ್ನೇನು ಟೂ ಮಂತ್ಸು ಕೂಡ ಶರಣ್ ಫ್ರೀ ಆಗ್ತಾ ಇರಲಿಲ್ಲ. ನಾವು ಬೇರೆ ಟ್ರಿಪ್ ಹೋಗೋಣ ಅಂದ್ರೂ ಸರಿ ಹೋಗಿ ಬರೋಣ, ಹೇಗೂ ಫ್ಯಾಮಿಲಿ ಎಲ್ಲರೂ ಇರ್ತಾರಲ್ಲ, ಅಷ್ಟಾಗಿ ನನಗೂ ಕಷ್ಟ ಆಗಲ್ಲ ಅವಳನ್ನ ಮೇಂಟೈನ್ ಮಾಡೋದಕ್ಕೆ ಅಂತ ಹೋದೆ. ಎಷ್ಟು ಎಂಜಾಯ್ ಮಾಡಿದ್ಲು ಅಂದರೆ ಅಷ್ಟು ಎಂಜಾಯ್ ಮಾಡಿದ್ಲು, ತುಂಬಾ ಎಂಜಾಯ್ ಮಾಡ್ತಿದ್ಲು. ಆದರೆ ಏನಂದರೆ ಅವಳಿಗೆ ಒಂದು ಪ್ರಾಬ್ಲಮ್ ಆಗ್ತಿದ್ದು, ಊಟ ಸರಿಯಾಗಿ ತಿಂತಾ ಇರಲಿಲ್ಲ. ಅವಳಿಗೆ ಈಚೆ ಹೋದರೆ ಅದೇ ನನಗೆ ದೊಡ್ಡ ಕಷ್ಟ ಆಗೋದು, ಊಟ ತಿನ್ಸೋದೇ ತುಂಬ ದೊಡ್ಡ ಪ್ರಾಬ್ಲಮ್ ಅವಳಿಗೆ. ನಾರ್ಮಲ್ ರೆಗ್ಯುಲರಾಗಿ ಭಟ್ರು ಏನು ಮಾಡ್ತಿದ್ರು ಅದನ್ನು ತಿಂತಾ ಇರಲಿಲ್ಲ. ಒಂದು ದಿವಸ ನೋಡಿದೆ, ಆಮೇಲೆ ಇನ್ ತ್ರೀ ಡೇಸು ನಾನು ಏನು ಮಾಡ್ತಿದ್ದೆ, ನಾವು ಅವ್ರು ಬೇರೆ ಎಲ್ಲರೂ ರೆಡಿ ಆಗೋ ಅಷ್ಟರಲ್ಲಿ ನಾನು ಹೋಟೆಲ್ಗೆ ಹೋಗಿ ಅವಳಿಗೆ ಇಡ್ಲಿ ಏನಾದರೂ ತಿನ್ನಿಸ್ಕೊಂಡು ಬಂದುಬಿಡ್ತಿದ್ದೆ. ಆಗ ಅವಳು ಆರಾಮಾಗಿ ಆಟ ಆಡ್ಕೊಂಡಿರ್ತಾಯಿದ್ಲು. ಇಲ್ಲಾಂದರೆ ಸುಮ್ಮನೆ ಕಿರಿಕಿರಿ ಮಾಡ್ತಾಯಿದ್ಲು, ಸುಮ್ಮನೆ ಅಳ್ತಾಯಿದ್ಲು. ಯಾಕಂದರೆ ಹೊಟ್ಟೆ ಹಸಿತಿತ್ತಲ್ಲ, ಅವಳಿಗೆ ಗೊತ್ತಾಗ್ತಿರ್ಲಿಲ್ಲ, ಬರೀ ಜ್ಯೂಸ್ ಕುಡ್ಕೊಂಡೇ ಇರ್ತಾಯಿದ್ಲು. ಸೊ ಅದು ಲಾಸ್ಟ್ ತ್ರೀ ಡೇಸ್ ಏನೋ ನಾನು ಆ ಥರ ಮಾಡಿದೆ.
ಮಕ್ಕಳಿಗೆಲ್ಲ ನಾವು ಸ್ವಿಮ್ಮಿಂಗ್ ಡ್ರೆಸ್ನ ಹಾಕಿದ್ವಿ ಬೀಚಿಗೆ. ನಾರ್ಮಲ್ ಡ್ರೆಸ್ ಆದರೆ ಫೇಡ್ ಆಗೋ ಚಾನ್ಸಸ್ ಇರುತ್ತೆ, ಯಾಕೆಂದರೆ ಉಪ್ಪು ನೀರಲ್ವ, ತುಂಬಾ ಉಪ್ಪು ನೀರು. ಸೊ ಹಾಗಾಗಿ ನೈಟ್ ಟ್ರಾವೆಲ್ ಮಾಡಿದ್ದು. ಹಾಗೆ ಬೆಳಗ್ಗೆ ಚೆನ್ನಾಗಿ ಬೀಚಲ್ಲಿ ಆಟ ಆಡಿದ್ರಿಂದ ಎಲ್ಲರೂ ಸ್ವಲ್ಪ ನಿದ್ದೆ ಮೂಡಲ್ಲೇ ಇದ್ವಿ. ಆದರೆ ಇವತ್ತು ಯುಗಾದಿ ಹಬ್ಬ ಆಗಿದ್ದರಿಂದ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗಿದ್ವಿ. ಮೇಯ್ನಾಗಿ ನಾವು ಈ ಸರಿ ಎಲ್ಲ ಹೇಳಿದ್ದು ಅಂದರೆ ನಮ್ಗೆ ದೇವಸ್ಥಾನ ಬೇಡ, ನಮಗೆ ಬೀಚ್ ಆ ಸೈಡ್ ಹೋಗೋಣ ಅಂತ. ಸೊ ಎಲ್ಲದೂ ಬೀಚ್ ಅಂದರೆ ನೀರಿರೋ ಅಂಥ ಜಾಗನೇ ಹುಡುಕಿದ್ರು, ನೀರಿರಬೇಕು, ಹಾಗೆ ಮಕ್ಕಳು ಎಂಜಾಯ್ ಮಾಡಬೇಕು ಅಂತ. ನಾವು ಮುಂಚೆನೂ ಹೋಗ್ತಾ ಇದ್ವಿ, ಬರೀ ದೇವಸ್ಥಾನಕ್ಕೆ ಹೋಗೋರು, ನಮಗೆಲ್ಲ ಬೋರ್ ಆಗೋಗ್ತಾ ಇತ್ತು. ಸೊ ಹಾಗಾಗಿ ಈ ಸತಿ ನಮ್ದೆಲ್ಲರದು ಆ ಕಂಡೀಷನ್ ಇತ್ತು. ಸೊ ಈಗ ಹಬ್ಬ ಅಲ್ವಾ, ಹೇಗೂ ಒಂದು ದೇವಸ್ಥಾನಕ್ಕೆ ಹೋಗೋಣ ಅಂತ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇದು ಪಣಂಬೂರು ಬೀಚಿಂದ hardly ten to fifteen minutes ಏನೋ ತೊಗೊಳುತ್ತೆ ಅಷ್ಟೇ. ಯಾವಾಗಲೂ ಅಷ್ಟೇ ಪಣಂಬೂರು ಮಂಗಳೂರು ಬಂದರೆ ಈ ದೇವಸ್ಥಾನಕ್ಕೆ ಬಂದೇ ಬರ್ತೀವಿ. ಈ ದೇವಸ್ಥಾನ ಏನು ಅಂತ ನನಗೆ ಹೆಸರು ನೆನಪು ಬರ್ತಿಲ್ಲ, ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಮೆಂಟ್ ಮಾಡಿ ತಿಳಿಸಿ. ಇಲ್ಲಿ ಮುಗಿಸ್ಕೊಂಡು ನಾವು ಹೋಗಿದ್ದು ಕೊರಗಜ್ಜ ದೇವಸ್ಥಾನಕ್ಕೆ. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ಮಾಡ್ಕೊಂಡಿದ್ದೆ, ಸ್ವಲ್ಪ ಈಚೆ ಎಲ್ಲ ಮಾಡ್ಕೊಂಡಿದ್ದೆ. ಆದರೆ ಒಳಗಡೆ ಎಂಟರ್ ಆಗಿದ್ದ ತಕ್ಷಣವೇ ಅಲ್ಲಿರೋರು ನನಗೆ ಬೈದು ಆ ವಿಡಿಯೋನ ಡಿಲೀಟ್ ಮಾಡಿಸಿದ್ರು. ಆ್ಯಕ್ಚುಲಿ ಅಲ್ಲಿ ವಿಡಿಯೋ ತೆಗಿಯಂಗೆ ಇಲ್ವಂತೆ, ನನಗೆ ಗೊತ್ತಿರಲಿಲ್ಲ, ಈಚೆ ಮಾಡ್ಕೊಂಡಿದ್ದೆ ಅಷ್ಟೇ, ನಾನು ಒಳಗಡೆ ಏನು ಮಾಡ್ಕೊಂಡಿರಲಿಲ್ಲ. ಯಾಕಂದರೆ ನಾರ್ಮಲಾಗಿ ದೇವಸ್ಥಾನದಲ್ಲೆಲ್ಲ ಮಾಡೋಂಗಿಲ್ವಲ್ಲ, ಸೊ ಹಾಗಾಗಿ ಮಾಡ್ಕೊಂಡಿರಲಿಲ್ಲ. ಇನ್ನು ಕೊರಗಜ್ಜ ಆದಮೇಲೆ ನಾವು ಬಂದಿದ್ದು ಪಿಲಿಕುಳಕ್ಕೆ ಹೋಗಿದ್ವಿ. ಅಲ್ಲಿ ವಾಟರ್ ಗೇಮ್ಸು ಇದೆ, ಬೇರೆ ಎಲ್ಲ ತ್ರೀ ಡಿ ಶೋ ಆ ಥರ ಎಲ್ಲ ಇದೆ. ನಾವು ಬೆಳಗ್ಗೆ ನೀರಲ್ಲಿ ಆಟ ಆಡೋದ್ರಿಂದ ವಾಟರ್ ಗೇಮ್ಸ್ ಏನೂ ತೊಗೊಂಡಿಲ್ಲ. ಸೊ ಬೇರೆ ಎಲ್ಲ ನೋಡ್ಕೊಂಡು ಹೋಗೋಣ ಅಂತ ಹೋಗಿದ್ವಿ. ನಾವು ಅಲ್ಲಿಂದನೇ ನಮ್ಮ ಬಸ್ಸು ಕೂಡ ಹೋಗುತ್ತೆ, ಇಲ್ಲಾಂದರೆ ಅಲ್ಲೇ ನೀವು ವೆಹಿಕಲ್ ಕೂಡ ಅರೇಂಜ್ ಮಾಡ್ಕೊಂಡು ಹೋಗ್ಬೋದು. ಸೊ ಇಲ್ಲಿ ನಾವು ಫಸ್ಟ್ ಬಂದಿದ್ದು ಕಾಂತಾರ ಮೂವಿಲಿ ಸ್ಟಾರ್ಟಿಂಗ್ ಮತ್ತು ಎಂಡಿಂಗಲ್ಲಿ ಒಂದು ಮನೆ ಬರುತ್ತಲ್ಲ, ಆ ಮನೆಗೆ. ಸೊ ಇದು ಅಷ್ಟೇ ತುಂಬಾ ಚೆನ್ನಾಗಿತ್ತು, ತುಂಬ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗೆ ನೀವು ಯಾರಾದರೂ ಇನ್ಫ್ಯಾಕ್ಟ್ ಮಂಗಳೂರಲ್ಲಿ ಒಂದು ದಿವಸ ಟೈಮ್ ಸ್ಪೆಂಡ್ ಮಾಡಬೇಕು, ಎಲ್ಲರೂ ಈಚೆ ಹೋಗಬೇಕು ಅಂದರೆ ಇದು one of the best place ಅಂತಲೇ ಹೇಳ್ಬೋದು. ಒನ್ ಫುಲ್ ಡೇ ನೀವು ಅಲ್ಲಿ ಸ್ಪೆಂಡ್ ಮಾಡ್ಬೋದು. ತುಂಬಾ ಚೆನ್ನಾಗಿದೆ, ಪ್ಲೇಸಸ್ ಚೆನ್ನಾಗಿದೆ, ಹಾಗೆ ಅಲ್ಲಿ ಮೇಂಟೈನ್ ಮಾಡಿರೋ ರೀತಿನೂ ಅಷ್ಟೇ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಇನ್ಫ್ಯಾಕ್ಟ್ ಗಾರ್ಡನ್ನು ಕೂಡ ಇದೆ, ಆದರೆ ನಾವು ಗಾರ್ಡನ್ಗೆಲ್ಲ ಹೋಗಲಿಲ್ಲ, ತುಂಬ ಬಿಸಿಲಿದ್ದರಿಂದ ಆಗ್ತಾ ಇರಲಿಲ್ಲ ಹೋಗೋದಕ್ಕೆ. ಇಲ್ಲೂ ಅಷ್ಟೇ.
ಮೊಟ್ಟು ಅಲ್ಲಿ ಇಲ್ಲಿ ನೋಡ್ ಬರ್ರಿ ಇಲ್ಲಿ.
ಕಾಂತಾರಲ್ಲಿ ಈ ಥರ ಹಾಕ್ಕೊಂಡಿದ್ರಲ್ಲ ಕೋಲ ಮಾಡಬೇಕಾದ್ರೆ ನೋಡ್ಬೋದು ಎಷ್ಟು ರಿಯಲ್ ಆಗಿ ಅನ್ನಿಸ್ತಿದೆ ಅಂದರೆ ಮುಖ ಮುಖದ ಮೇಲೆ ಆ ಇದನ್ನು ಹಾಕ್ಕೊಂಡಿದ್ದಾರೆ ಅಂತ ಅಷ್ಟು ರಿಯಲ್ ಆಗಿತ್ತು. ತುಂಬಾ ಚೆನ್ನಾಗಿತ್ತು. ನಂಗೆ ಇದಂತೂ ತುಂಬಾ ಇಷ್ಟ ಆಯಿತು ಅಂತ ಹೇಳ್ಬೋದು. ಆಮೇಲೆ ಆ ಸಾಂಬಾರು ಸೌತೆಕಾಯಿನೆಲ್ಲ ಈ ಥರ ಹಳೆ ಕಾಲದಲ್ಲಿ ಈ ಥರ ಎಲ್ಲ ನೇತಾಕ್ತಿದ್ರು, ಅದನ್ನು ಕೂಡ ಹಂಗೆ ಇಟ್ಟಿದ್ರು. ಅದೇನು ಒರ್ಜಿನಲ್ ಅಲ್ಲ, ಅದೆಲ್ಲ ಆರ್ಟಿಫಿಷಿಯಲ್ ಆಗಿ ಆ ಥರ ಅರೇಂಜ್ ಮಾಡಿದ್ದಾರೆ ಅಷ್ಟೇ.
ಏನು ಏರ್ಸಿದ್ದಂಗೆ ಐತದೆ.
ಕುಂಬಳಕಾಯಿನ ಈ ಥರ ಇಟ್ಟಿದ್ರು. ಆಮೇಲೆ ಅಡುಗೆ ಮನೇಲಿ ನೋಡಿದ್ರೆ ಹಳೆ ಕಾಲದಲ್ಲಿ ಯಾವಾಗ ಮಡಕೆ ಎಲ್ಲ ಜೋಡಿಸಿಡ್ತಾ ಇದ್ರಲ್ಲ ಅದು, ಜಾಡಿ, ಆಮೇಲೆ ಹಳೆ ಕಾಲದ ಪಾತ್ರೆಗಳು ಅದೆಲ್ಲ ನೀಟಾಗಿ ಹಂಗೆ ಜೋಡಿಸಿ ಹಂಗೆ ಇಟ್ಟಿದ್ರು. ನೀವು ನೋಡ್ಬೋದು ಇಲ್ಲಿ ಒಲೆ ಉರಿತಿದ್ಯೇನೋ ಅಂತ ಅನಿಸುತ್ತೆ, ಅಷ್ಟು ಚೆನ್ನಾಗಿ ರಿಯಲಿಸ್ಟಿಕ್ ಆಗಿತ್ತು.
ವಾಡೆ ವಾಡೆ ಕಟ್ಟಿರೋದು ನೋಡ್ರಿ ಅಲ್ಲಿ ಮೊದ್ಲು. ಹಾ, ವಾಡೆ ರಾಗಿ ಕಾಳು ಅವ ಇಲ್ವ ಅದ್ರಲ್ಲಿ ಸುಮ್ಮನೆ.
ಅಕ್ಕಿ ಕಣಪ್ಪ ಅದು, ಅಕ್ಕಿ ಅಲ್ಲ.
ಏ, ಅಕ್ಕಿ ಅಲ್ಲ.
ಆಂಟಿ ನೋಡ್ತಾ ಇರೋರು.
ಇಲ್ಲಿ ಮೇಳ ಆಗೋದು ಆ ಥರ ಎಲ್ಲ ಅರೇಂಜ್ ಮಾಡಿ ಇಟ್ಬಿಟ್ಟಿದ್ದಾರೆ ಒಂದು ಗ್ಲಾಸ್ ಇದರಲ್ಲಿ. ನೀವು ಹೋದಾಗ ಅಲ್ಲೊಂದು ಬಟನ್ ಇರುತ್ತೆ, ನೀವು ಆ ಬಟನ್ನ ಪ್ರೆಸ್ ಮಾಡಿದ್ರೆ ಅಲ್ಲಿ ಏನಾಗುತ್ತೆ, ಈ ನಾಟಕ ನಡೀತಿದೆ ಅಂದರೆ ಆ ನಾಟಕದೆಲ್ಲ ಅಲ್ಲಿ ಆಟೋಮೆಟಿಕ್ಕಾಗಿ ಅಲ್ಲಿ ಪ್ಲೇ ಆಗುತ್ತೆ. ಆ ಥರ ಇದೆ. ಇಲ್ಲಿ ಎಕ್ವಿಪ್ಮೆಂಟ್ಸು ಹಳೆ ಕಾಲದ್ದೆಲ್ಲ ಏನೇನು ಯೂಸ್ ಮಾಡ್ತಿದ್ರು ಅದನ್ನೆಲ್ಲ ಇಲ್ಲಿ ಜೋಡಿಸಿದ್ರು ಅಷ್ಟೇ. ಇನ್ನು ಲಾಸ್ಟಲ್ಲಿ ನಾವೊಂದು ಫ್ಯಾಮಿಲಿ ಫೋಟೋ ಥರ ತೊಗೊಳೋಣ ಅಂದ್ಕೊಂಡು ಎಲ್ಲರೂ ಇಲ್ಲಿ ವೆಯ್ಟ್ ಮಾಡ್ತಾಯಿದ್ವಿ, ಎಲ್ಲರೂ ಒಂದು ಫೋಟೋ ತೊಗೊಳೋಣ ಅಂತ. ಸೊ ನೋಡ್ಬೋದು ಎಲ್ಲರೂ ನನ್ನ ಕಸಿನ್ಸ್.
ಐಸ್ ಕ್ರೀಮ್ ಕೊಡಿಸ್ಲಿಲ್ಲ.
ಐಸ್ ಕ್ರೀಮ್ ಕೊಡಿಸ್ಲಿಲ್ಲ. ನಮ್ಮ ಲಿಶುಗೆ ಫೋಟೋ ಹಿಡಿಸ್ಕೊಬೇಕು ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ. ಯಾವಾಗೋ ನಾನು ತೆಗಿಯೋದನ್ನು ಕ್ಯಾಂಡಿಡೇಟ್ ತೆಗೆಯೋದು, ಅವಳ ಪಾಡಿಗೆ ಅವಳು ಏನೋ ಮಾಡಬೇಕಾದ್ರೆ ಅದನ್ನು ತೆಗೆಯೋದು.
ಸ್ಮೈಲ್ ಪ್ಲೀಸ್, ಸ್ಮೈಲ್.
ಇಲ್ಲಿ ಕೂತ್ಕೊಳ್ಳೆ ಸ್ವಲ್ಪ ಫೋಟೋ ತೊಗೊಳೋಣ ಅಂದರೂ ಕೂತ್ಕೊಂಡ್ಲಿಲ್ಲ.
ಒಂದು ನಗ್ತಾ ಇಲ್ಲ. ಈಗ ಈಗ ನಕ್ರೆ ಐಸ್ ಕ್ರೀಮ್ ಪ್ರಭಾಸ್.
ಸೊ ಒಂದು ಫ್ಯಾಮಿಲಿ ಫೋಟೋ ಥರ ತೊಗೊಂಡ್ವಿ ಅಷ್ಟೇ.
ಏನು ಆಕ್ಷನ್ ಆಗ್ತಾ ಇಲ್ಲ.
ಆದಮೇಲೆ ನಾವು ಹೋಗಿದ್ದು ತ್ರೀ ಡಿ ಶೋಗೆ. ತ್ರೀ ಡಿ ಶೋ ಹೋದಾಗ ಅಲ್ಲಿ ಒಂದು ತ್ರೀ ಮಿನಿಟ್ಸ್ ಏನೋ ಎಲ್ಲರೂ ಎಂಜಾಯ್ ಮಾಡಿದ್ರೇನೋ. ಆಮೇಲೆ ಎಲ್ಲರಿಗೂ ಈ ಬಿಸಿಲಿಗೆ ಹೋಗಿದ್ರಿಂದ ಎಲ್ಲರಿಗೂ ಆ ತಣ್ಣಗೆ ಎ ಸಿ ರೂಮಲ್ಲಿ ಚೆನ್ನಾಗಿ ನಿದ್ದೆ ಬಂತು. ಎಲ್ಲರೂ ಚೆನ್ನಾಗಿ ನಿದ್ದೆ ಮಾಡಿದ್ದಾರೆ. ಒಂದು ಹಾಫ್ ಆನ್ ಅವರ್ ಏನೋ ಆ ತ್ರೀ ಡಿ ಶೋ ಇರುತ್ತೆ. ಸೊ ಆವಾಗ ಎಲ್ಲರೂ ನಿದ್ದೆ ಮಾಡಿದ್ದಾರೆ. ಅಲ್ಲಿಂದ ಬೇಕಾದರೆ ಮ್ಯೂಸಿಯಮ್ಗೆ ಹೋಗಬೇಕಾಯ್ತು. ಸ್ವಲ್ಪ ಜನ ಮ್ಯೂಸಿಯಮ್ಗೂ ಹೋಗಿದ್ರು, ನಾನು ಹೋಗಲಿಲ್ಲ ಮ್ಯೂಸಿಯಮ್ಗೆ. ತುಂಬ ಬಿಸಿಲಿದ್ರಿಂದ ಸಾಕಾಗಿತ್ತು. ಆಮೇಲೆ ಹೋಗಿ ಊಟ ಮಾಡ್ಕೊಂಡು ಬಂದು ನಾವೀಗ ಬಂದಿರೋದು ಝೂಗೆ. ಅಂದರೆ ಈ ಬನ್ನೇರುಘಟ್ಟ ಝೂ ಅಥವಾ ಮೈಸೂರು ಝೂ ಆ ಥರ ಸಫಾರಿ ಏನಿಲ್ಲ. ಇಲ್ಲಿ ಅವ್ರದ್ದೇ ಒಂದು ವೆಹಿಕಲ್ ಇರುತ್ತೆ, ನಾವು ಅರೇಂಜ್ ಮಾಡಿಕೊಂಡ್ರೆ ಒಂದು ಟೂರ್ ಥರ ಕರ್ಕೊಂಡು ಹೋಗ್ತಾರೆ. ನಾವು ಒಂದು ನಾಲ್ಕು ನಾಲ್ಕೈದು ಗಾಡಿ ತೊಗೊಂಡಿದ್ವೇನೋ ಮಾಡ್ಕೊಂಡು. ಇಲ್ಲಿ ಸ್ನೇಕ್ಸ್ ಅಂತೂ ತುಂಬಾ ಇದೆ. ನಾನು ತುಂಬ ದಿವಸ ಆಗಿತ್ತು ಈ ಥರ ಸ್ನೇಕ್ಸ್ ಎಲ್ಲ ನೋಡಿ.
ವಿಷ ನೋಡ್ದಾ ಸ್ನೇಕು?
ನಾನು ಚಿಕ್ಕವಳಿದ್ದಾಗ ನೋಡಿದ್ದು. ಇನ್ಫ್ಯಾಕ್ಟ್ ನಾವು ಬನ್ನೇರುಘಟ್ಟ ಹೋಗಿದ್ದಾಗ ಅಷ್ಟು ಇಷ್ಟೊಂದು ನೋಡಿರಲಿಲ್ಲ, ನೋಡಿದ್ವಿ ಆದರೆ ಇಷ್ಟೊಂದು ಇರಲಿಲ್ಲ. ಇದು ಒಂದು ಅಕ್ವೇರಿಯಂ ಥರ ಮಾಡಿ ಎಲ್ಲ ಬೇರೆ ಬೇರೆ ಜಾತಿಯ ಸ್ನೇಕ್ಸ್ನೆಲ್ಲ ಒಂದೊಂದು ಅಕ್ವೇರಿಯಂ ಥರ ಇಟ್ಟಿದ್ದಾರೆ. ಅಲ್ಲಿ ತುಂಬ ಚೆನ್ನಾಗಿತ್ತು. ಇದಂತೂ ನೋಡ್ಬೋದು, ಗ್ರೀನ್ ಕಲರು ಒಳ್ಳೆ ಒಂದು ಬ್ರ್ಯಾಂಚ್ ಥರನೇ ಇದೆ. ಹಾಗೆ ಇಲ್ಲಿ ಟೈಗರು ಒಂದು ವಾಕಿಂಗ್ ಥರ ಮಾಡ್ತಾ ಇತ್ತು, ಬಂದು ಪೋಸ್ ಕೊಡೋ ಥರ ಕೊಡ್ತಾ ಇತ್ತು. ಎಷ್ಟು ರೌಂಡ್ ಹೊಡಿತೋ ಅದು ಅಷ್ಟು ರೌಂಡ್ ಹೊಡಿತು. ನಾವು ಅಲ್ಲೇ ನಿಂತಿದ್ದಾಗೆ ಒಂದು ಮೂರು ನಾಲ್ಕು ರೌಂಡ್ ಹೊಡಿತೇನೋ. ಇನ್ನು ಇಲ್ಲಿ ಮಧ್ಯದಲ್ಲಿ ಒಂದು ಲಯನ್ ಕಾಣಿಸ್ತಿದೆ, ನಿಮಗೆ ಅದನ್ನು ಐಡೆಂಟಿಫೈ ಮಾಡ್ಬೋದೋ ಏನೋ ಗೊತ್ತಿಲ್ಲ, ಅಲ್ಲಿದೆ. ಈ ಥರ ಗಾಡೀಲಿ ನಾವು ಟ್ರಾವೆಲ್ ಮಾಡಬೇಕಾಗುತ್ತೆ. ನಡ್ಕೊಂಡೆಲ್ಲ ಹೋಗ್ಬೋದು, ಬಟ್ ಸ್ವಲ್ಪ ದೂರ ಆಗುತ್ತೆ. ಅದರಲ್ಲೂ ಈ ಬಿಸಿಲು, ಮಕ್ಕಳು ಇದ್ದಿದ್ದರಿಂದ ನಾವು ಯಾರೂ ನಡ್ಕೊಂಡು ಹೋಗೋದು ತೊಗೊಂಡ್ಲಿಲ್ಲ, ವೆಹಿಕಲ್ ಮಾಡಿದ್ವಿ. ನೈಟ್ ನಾವು ಉಡುಪಿಗೆ ಟ್ರಾವೆಲ್ ಮಾಡಿ ಉಡುಪಿಯಲ್ಲಿ ಹಾಲ್ಟ್ ಆದ್ವಿ.
ಲಿಶಾ ಇಲ್ಲಿ.
ಸೊ ಇದು ರೂಮಲ್ಲಿ ಅಲ್ಲೊಂದು ಗಾಡಿ ಥರ ಇತ್ತು.
ಹಾ, ವಾಟ್ಸ
ಲಿಶು ಹೋಗಿ ಅಲ್ಲಿ ಕೂತ್ಕೊತೀನಿ ಅಂತ ಕೂತ್ಕೊತಿದ್ಲು. ಲಿಶು ಭುವಿಗೆ ಅದು ಲಾಫಿಂಗ್ ಬುದ್ಧ ಅಂತ ಗೊತ್ತಿಲ್ಲ.
ಏನದು ಭುವಿ?
ಸೊ ಅವಳು ಹೋಗಿ ಅಲ್ಲಿ ಸುಮ್ಮನೆ ಏನೋ ಡಾಲ್ ಅಂತ ಕೇಳ್ಕೊಂಡು ನೋಡ್ತಾ ಇದ್ದಾಳೆ ಅಷ್ಟೇ.
ಏನದು?
ಹಾಗೆ ಇಲ್ಲೊಂದು ಸ್ವಲ್ಪ ರೀಲ್ಸ್ ಕೂಡ ಮಾಡಿದ್ವಿ.
What is that? Laughing Buddha.
ಅದೆಲ್ಲದೂ ನೀವು ನನ್ನ ಇನ್ಸ್ಟಾಗ್ರಾಮಲ್ಲಿ ಚೆಕ್ ಮಾಡಿದ್ರೆ ನಿಮಗೆ ಸಿಗುತ್ತೆ. ಇನ್ಸ್ಟಾಗ್ರಾಮ್ ಲಿಂಕ್ನ ನಾನು ಇಲ್ಲಿ ಅಟ್ಯಾಚ್ ಮಾಡಿರ್ತೀನಿ. ಇಂಟ್ರೆಸ್ಟ್ ಇದು ಫ್ರೀ ಇದ್ದಾಗ ಚೆಕ್ ಮಾಡಿ.
ಹಾ, ಬಿದ್ದೆ.
Thank you for watching. Bye.
ಕಚ್ಚುತ್ತೆ ಬಾ.